ಡಿಗ್ರಿಗಳನ್ನ ಪಡೆದಿದ್ರು ಅಂತಕ್ಕಂಥವ್ರು ಎಲ್ಲರದ್ದು ಕೂಡ ಒಂದು ವಿಗ್ರಹಗಳನ್ನ ನಾವು ನಿರ್ಮಾಣ ಮಾಡಿದ್ರು. ಒಂದು ದೊಡ್ಡ ವಿಗ್ರಹ ಇತ್ತು. ಯಾರ್ದಿರ್ಬೋದು ಇಷ್ಟೊಂದು ವಿಗ್ರಹ ಅಂತ ಹೇಳಿ ನಾನು ಕತ್ತೆತ್ತಿ ನೋಡಿದ್ರೆ ಅದು ಯಾರಿಗೂ ಆಗಿರ್ಲಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಗ್ರಹ. ಬಹುಶಃ ನಾನು ಅವತ್ತು ತೀರ್ಮಾನ ಮಾಡಿದೆ, ಯಾವುದೇ ಕಾರಣದಲ್ಲೂ ಕೂಡ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದು ನೂರ ಇಪ್ಪತ್ತೈದನೇ ಜನ್ಮ ದಿನೋತ್ಸವ ದಿನ ವರ್ಷ. ನಾನು ಅದನ್ನು ನೋಡಿ ಅಲ್ಲಿ ಚಾನ್ಸಲರ್ ಹತ್ರ ಭೇಟಿ ಮಾಡಿ ಇಡೀ ದಿವಸ ಇದ್ದು ಮಾರನೇ ದಿವಸ ಹೋಗಿ ಇದೇ ಶಾಲೆಯನ್ನ ನಾನು ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡ್ತೀನಿ ಅಂತ ಹೇಳಿ ನಾನು ಮಾತಾಡಿದಾಗ ಅವ್ರು ಹೇಳಿದ್ರು, ಅಷ್ಟು ಸುಲಭದ ಮಾತಲ್ಲ ಇದು ಅಂತಕ್ಕಂಥ ಮಾತು ಹೇಳಿದ್ರು. ನಾನು ಅದನ್ನೇ ಒಂದು ಚಾಲೆಂಜ್ ತಗೊಂಡು ನಾನು ಬೆಂಗಳೂರಿಗೆ ಬಂದ ಮೇಲೆ ಮುಖ್ಯಮಂತ್ರಿಗಳಾಗಿದ್ದಂಥ ಸಿದ್ದರಾಮಯ್ಯನವ್ರನ್ನ ಕನ್ವಿನ್ಸ್ ಮಾಡಿ ಇಂಥ ಸನ್ನಿವೇಶ ಆಯಿತು, ನಾವು ಏನೇ ಮಾಡಿದ್ರು ಕೂಡ ಆ ಸ್ಕೂಲನ್ನು ಮಾಡಬೇಕು ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಅಂತೇಳಿ ಅಂಬೇಡ್ಕರ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಂತಕ್ಕಂಥದ್ದನ್ನ ಒಂದು ಒಂದು ಸ್ಕೂಲ್ ಒಂದು ಸ್ಕೂಲನ್ನ ಬೆಂಗಳೂರಿನಲ್ಲಿ ತೆರೆಯುವಂತ ಕೆಲಸವನ್ನು ಮಾಡಿ
ಒಂದು ತಿಂಗಳಲ್ಲಿ ಎರಡರಿಂದ ಐದು ಕೆ ಜಿ ಸಣ್ಣ ಆಗ್ತೀರಾ. ಒಂದು ಗ್ಲಾಸ್ ತಣ್ಣೀರಿಗೆ ಒಂದೂವರೆ ಸ್ಪೂನ್ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ರುಚಿಗೆ ತಕ್ಕನಾಗಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ, ಅಂದರೆ ಅದು ಗಂಟಾಗ್ದಂಗೆ ಚೆನ್ನಾಗಿ ಕಲಸಿ ಐದರಿಂದ ಹತ್ತು ನಿಮಿಷ ಕುದಿಸ್ಬೇಕು. ಅಂದರೆ ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸಿ ನೀವು ಇದನ್ನು ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಕುಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ.
ನಮ್ಮ ಸಮುದಾಯದ ಜನಸಂಖ್ಯೆಗೆ ಅನುಗುಣವಾಗಿರ್ತಕ್ಕಂಥ ಹಣವನ್ನು ಕೊಡಬೇಕು ಅಂತ ಹೇಳಿ ಅದನ್ನೇ S C P T S P ಕಾನೂನು ಅಂತಕ್ಕಂಥದ್ದು. T S P S C P T S P ಕಾನೂನು ತರಬೇಕಾದಾಗ ಈ ಈ ವರ್ಗದ ಜನರಿಗೆ ಬಜೆಟ್ ಅಲ್ಲಿ ನಾವು ಕೊಡ್ತಾ ಇದ್ದಂತ ಹಣ ಎಷ್ಟು ಅಂತ ಹೇಳಿದ್ರೆ ಐದೂವರೆ ಸಾವಿರ ಆರು ಸಾವಿರ ಕೋಟಿ ಬಳಸ್ಕೋಬೇಕು. ಸ್ವಾಭಿಮಾನ ಬಳಸ್ಕೊಳ್ಳೋದ್ರ ಜೊತೆಗೆ ಎಲ್ಲ ಒಂದು ಕಡೆಗೆ ನಾವು ಮಾತಾಡ್ತೇವೆ. ಒಬ್ಬೊಬ್ಬ ಇವತ್ತು ಅಸ್ಪೃಶ್ಯನಾಗಿರ್ತಕ್ಕಂಥವ್ರು, ಅವನ ಆ ಸಮುದಾಯದಿಂದ ಬಂದಿರತಕ್ಕಂಥವನು, ಅವನು ಬಡವನಾಗಿರ್ತಾನೆ. ಆ ಬಡವನಾಗಿರುವಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆಗೆ ಎಲ್ಲೋ ಎಲ್ಲೋ ಅಲ್ಲೊಂದೋ ಇನ್ನೊಂದು ಕಡೆಗೆ ಯಾರೋ ಬೇರೆಯವರು ಅಥವಾ ಶ್ರೀಮಂತರು ಸಹಾಯ ಮಾಡಿರ್ಬೋದು. ಆದ್ರೆ ಸಾಮೂಹಿಕ ಸಹಾಯನ ಸಮಾಜದಲ್ಲಿ ಎಲ್ಲೂ ಕೂಡ ನಡೆಯಕ್ಕೆ ಸಾಧ್ಯ ಆಗಿಲ್ಲ. ಆಗ ಸರ್ಕಾರಗಳೇ ಅವರಿಗೆ ರಕ್ಷಣೆಗೆ ಬರಬೇಕಾಗ್ತದೆ. ಆ ಸಂದರ್ಭದಲ್ಲಿ ಒಂದು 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 ಸಂದರ್ಭ ಆಯಿತು. ನಾನು ಕಾನೂನು ಸಚಿವನಾಗಿದ್ದಂಥ ಸಂದರ್ಭದಲ್ಲಿ ಸಭೆಯನ್ನು ಮಾಡಬೇಕಾದಾಗ ನಾನು ಪರಿಶಿಷ್ಟ ವರ್ಗ ಮತ್ತು ಪಂಗಡದವರು ಇರ್ತಕ್ಕಂಥ ಆ ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನು ಎಷ್ಟರ ಮಟ್ಟಿಗೆ ಅನುಷ್ಠಾನ ಮಾಡ್ತಿದ್ದಾರೆ ಅಂತಕ್ಕಂಥದ್ದನ್ನು ನೋಡಿದಾಗ ನನಗೆ ಬೇಸರ ಆಯಿತು. ಎಲ್ಲೋ ಒಂದು ಕಡೆಗೆ ಒಂದು ಕಡೆಗೆ ಹಣ ಕಡಿಮೆ, ಇನ್ನೊಂದು ಕಡೆಗೆ ಕೊಟ್ಟ ಹಣನೂ ಕೂಡ ಖರ್ಚಾಗ್ತಿರ್ಲಿಲ್ಲ.
ಈ ರೀತಿಯಾದಂಥ ಪರಿಸ್ಥಿತಿ ಇದ್ದಂಥ ಸಂದರ್ಭದಲ್ಲಿ
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನು ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.
ಐವತ್ತು ಎಕರೆ ಜಾಗವನ್ನು ಕೊಟ್ಟು ಅದನ್ನ ಆ ಪ್ರಯತ್ನವನ್ನು ಮಾಡಿ ಅದನ್ನ ಉದ್ಘಾ ಅದನ್ನ ಸ್ಥಾಪನೆ ಮಾಡಿದ್ವಿ. ಇವತ್ತು ನಡೀತಾ ಇದೆ. ಅದನ್ನ ಪ್ರಧಾನಮಂತ್ರಿಗಳಾಗಿದ್ದಂಥ ನರೇಂದ್ರ ಮೋದಿ ಅವರು ಬಂದು ಉದ್ಘಾಟನೆಯನ್ನು ಕೂಡ ಮಾಡಿದ್ರು. ಬಹುಶಃ ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಬಾಬಾ ಸಾಹೇಬ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಇದೆಯಲ್ಲ, ಅದಕ್ಕಿನ್ನ ಅತ್ಯುತ್ತಮವಾಗಿರ್ತಕ್ಕಂಥ ಸಂವಿಧಾನ ಯಾವುದೂ ಅಲ್ಲ. ತಳ ಸಮುದಾಯದಲ್ಲಿ ಬಂದು ಅವರೆಲ್ಲ ಕಷ್ಟ ನೋವುಗಳನ್ನು ಅರಿತು ಆ ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥದ್ದು. ಬಹುಶಃ ನಾವು ಆ ಸಂವಿಧಾನ ನಮ್ಮ ರಕ್ಷಣೆಗಿದೆ. ಅದೊಂದು ದೊಡ್ಡ ಎಲ್ಲ ಧರ್ಮಕ್ಕೂ ಒಂದೊಂದು ಗ್ರಂಥಗಳಿರ್ತದೆ. ಆದ್ರೆ ನಮ್ಮ ದೇಶಕ್ಕೆ, ನಮ್ಮ ರಾಜಕಾರಣಿಗಳಿಗೆ ಧರ್ಮ ಗ್ರಂಥ ಯಾವುದು ಅಂತ ಹೇಳಿದ್ರೆ ಅದು ಸಂವಿಧಾನ. ಆ ಸಂವಿಧಾನವನ್ನ ಎತ್ತಿಡಿತಕ್ಕಂಥ ಶಕ್ತಿ ಕೊಡ್ತಕ್ಕಂಥ ರೀತಿಯಲ್ಲಿ ನಾವೆಲ್ಲ ರೀತಿಯಲ್ಲೂ ಕೂಡ ಪ್ರಯತ್ನವನ್ನ ಮಾಡಬೇಕು.